ಹೇಮಾ ಹೇಮಾ ಬಾಬು. ಹೇಮಾ ಬಾಬು.
ಚಾಮುಂಡೇಶ್ವರಿ ಮಹಿಳಾ ಮಂಡಳಿ ಅಧ್ಯಕ್ಷರು ಕುಶಾಲವತಿ.
ನಾನು.
ಕೃಷ್ಣ ಎರಡನೇ.
ಎರಡನೇ ಕೃಷ್ಣ ನೇತ್ರ ಅಂತ ಹೇಮಂತ್.
ಕಾರ್ಯದರ್ಶಿ.
ನನ್ನ ಹೆಸರು ಸವಿತಾ ಅಂತೇಳಿ, ನೇರ್ಲೆಕೆರೆ, ನುಗ್ಗೇಹಳ್ಳಿ ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು. ನಾನು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮತ್ತು ನಾಟಕದ ನಿರ್ದೇಶಕರಾಗಿ ಸುಮಾರು 13 ವರ್ಷಗಳಿಂದ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಮ್ಮ ಚನ್ನರಾಯಪಟ್ಟಣದಲ್ಲಿ ಕನ್ನಡಾಂಬೆ ಕಲಾ ಸಂಘ ಮತ್ತು ಚಾಮುಂಡೇಶ್ವರಿ ಸಂಘದಿಂದ ನಾವು ಮೊದಲು ಪೂಜೆ ಮಾಡಿದ್ದು, ಗೆಜ್ಜೆ ಪೂಜೆ ಮಾಡಿದ್ದು. ನಂತರ ಕನ್ನಡಾಂಬೆ ಕಲಾ ಸಂಘದಿಂದ ಎಲ್ಲ ಮಹಿಳೆಯರು ತಂಡ ಮಾಡಿಕೊಂಡು ಚನ್ನರಾಯಪಟ್ಟಣ ತಾಲೂಕಲ್ಲಿ ಮೊದಲ ಪ್ರಪ್ರಥಮ ಬಾರಿಗೆ ನಮ್ಮ ತಾಲೂಕಲ್ಲಿ ಮಹಿಳಾ ತಂಡದಿಂದ ಒಂದು ಕುರುಕ್ಷೇತ್ರ ನಾಟಕವನ್ನು ಅಭಿನಯಿಸ್ತಾ ಇದ್ದಾರೆ. ಈಗ 2ನೇ ತಾರೀಕಿಗೆ ನಾಟಕ ಇದೆ, ಭಾನುವಾರ ಮಧ್ಯಾಹ್ನ 12 ಗಂಟೆಗೆ. ಎಲ್ಲರೂ ನಮ್ಮ ಪ್ರೇಕ್ಷಕರು, ನಮ್ಮ ಕಲಾವಿದರುಗಳು ಬಂದು ನಮ್ಮ ನಾಟಕವನ್ನು ವೀಕ್ಷಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕಾಗಿ ಬೇಡ್ಕೊತಾ ಇದ್ದೀನಿ.